ರೈತರು ಹಲವಾರು ವರ್ಷಗಳಿಂದ ಪೌತಿ ಖಾತೆಯಾಗದಿರುವ ಸಮಸ್ಯೆಯನ್ನ ಪೌತಿ ಖಾತೆ ಆಂದೋಲನವನ್ನ ಸದುಪಯೋಗಪಡಿಸಿಕೊಳ್ಳುವಂತೆ ಹುಣಸೂರು ತಹಸೀಲ್ದಾರ್ ಜೆ.ಮಂಜುನಾಥ್ ರೈತರಿಗೆ ಮನವಿ ಮಾಡಿದರು. ಇವರು ಗಾವಡಗೆರೆ ಹೋಬಳಿ ಕೇಂದ್ರದ ನಾಡ ಕಚೇರಿ ಆವರಣದಲ್ಲಿ ಪೌತಿ ಖಾತೆಯ ಆಂದೋಲನ ಕಾರ್ಯಕ್ರಮದಲ್ಲಿ ರೈತರಿಂದ ಅರ್ಜಿ ಸ್ವೀಕರಿಸಿ ಮಾತನಾಡುತ್ತಾ, ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಮಂತ್ರಿಗಳು ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಗಾವಡಗೆರೆ ಹೋಬಳಿ ಮಟ್ಟದಲ್ಲಿ ಪೌತಿ ಖಾತೆ ಆಂದೋಲನ ಹಮ್ಮಿಕೊಂಡಿದ್ದು, ಸುಮಾರು 15 ದಿನಗಳಿಂದ ಹೋಬಳಿ ವ್ಯಾಪ್ತಿಯ ಹಳ್ಳಿಗಳಿಗೆ ಪ್ರಚಾರ ಮಾಡಿ ಸುಮಾರು ಹಲವಾರು ವರ್ಷಗಳಿಂದ ಪೌತಿ ಖಾತೆಯಾಗದೆ ಸರ್ಕಾರದಿಂದ ಬರುವ ಸವಲತ್ತು ಸಿಗದೆ ವಂಚಿತರಾಗಿದ್ದಾರೆ. ಈ ಸವಲತ್ತು ತಲುಪಿಸುವ ಉದ್ದೇಶದಿಂದ ಪೌತಿ ಖಾತೆ ಆಂದೋಲನ ಹಮ್ಮಿಕೊಳ್ಳಲಾಗಿದೆ. ರೈತರು ಬಹಳ ಶೀಘ್ರವಾಗಿ ಖಾತೆ ಮಾಡಿಸಿಕೊಂಡು ಪ್ರತ್ಯೇಕವಾಗಿ ಅಥವಾ ಜಂಟಿ ಖಾತೆ ಮಾಡಿಸಿಕೊಂಡು ಸರ್ಕಾರದ ಸವಲತ್ತು ಪಡೆಯಬೇಕು. ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಯುವುದಿಲ್ಲ. ಈಗ ದಾಖಲಾತಿಗಳು ಇಲ್ಲದಿದ್ರೆ ನಾಡ ಕಚೇರಿಗೆ ದಾಖಲಾತಿಗಳಿಗೆ ಅರ್ಜಿ ಸಲ್ಲಿಸಿ ದಾಖಲೆ ಪಡೆದು ಮುಂದಿನ ದಿನಗಳಲ್ಲೂ ಪೌತಿ ಖಾತೆಗೆ ಅರ್ಜಿ ಸಲ್ಲಿಸಬಹುದು. ರೈತರು ತಮ್ಮ ಗ್ರಾಮಗಳಿಗೆ ಗ್ರಾಮ ಆಡಳಿತ ಅಧಿಕಾರಿಗಳು ಬಂದಾಗ ಅಲ್ಲಿಯೇ ನೇರವಾಗಿ ಅವರಿಗೆ ಪೌತಿ ಖಾತೆಯ ಅರ್ಜಿ ನೀಡಬಹುದು. ಇಲ್ಲದಿದ್ದರೆ ಹೋಬಳಿ ಕೇಂದ್ರದಲ್ಲಿ ಉಪ ತಹಸೀಲ್ದಾರ್ ಅವರಿಗೆ ಅರ್ಜಿ ಸಲ್ಲಿಸಲು ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಈ ದಿನ ಒಟ್ಟು 57 ಪೌತಿ ಖಾತೆಯ ಅರ್ಜಿ ಸಲ್ಲಿಕೆ ನಡೆದಿವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಧನಲಕ್ಷ್ಮಿ ಮಂಜುನಾಥ್, ಸದಸ್ಯ ಶ್ರೀನಾಥ್, ಉಪ ತಹಸೀಲ್ದಾರ್ ಅರುಣ್ ಕುಮಾರ್, ರಾಜಸ್ವ ನಿರೀಕ್ಷಕ ಹೇಮಂತ್ ಕುಮಾರ್ ಹೊಸಳ್ಳಿ, ಗ್ರಾಮ ಆಡಳಿತಾಧಿಕಾರಿಗಳಾದ ವಿಜಯ್ ಕುಮಾರ್, ಶ್ರೀಮತಿ ಚೈತ್ರ, ಸಿದ್ದರಾಮ ಯಲಸಂಗಿ, ಶ್ರೀವತ್ಸ, ಪಲ್ಲವಿ, ವಿಶಾಲ್, ಶಿವಕುಮಾರ್, ರೈತ ಮುಖಂಡರಾದ ವಿಜಯ್, ಹಿರಿಕ್ಯಾತನಹಳ್ಳಿ ಹರೀಶ್, ಜಾಬಗೆರೆ ರವಿ, ಮಂಚಬಾಯನಹಳ್ಳಿ ಗಣೇಶ್ ಹಾಗೂ ಹಲವಾರು ರೈತ ಮುಖಂಡರು ಹಾಜರಿದ್ದರು.
ಪೌತಿ ಖಾತಾ ಆಂದೋಲನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 15 ದಿನಗಳ ಹಿಂದೆ ಎಲ್ಲ ರೈತರಿಗೂ ಕೂಡ ಗ್ರಾಮವಾರು ಪ್ರಚಾರವನ್ನ ಮಾಡಿ ಸುಮಾರು ದಿನಗಳ ಕಾಲ ಪೌತಿ ಖಾತೆ ಆಗದೆ ಸರ್ಕಾರದಿಂದ ಬರ್ತಕ್ಕಂತಹ ಸವಲತ್ತುಗಳನ್ನ ಸಿಗದೆ ವಂಚಿತರಾಗಿದ್ರು. ಆ ರೈತರಿಗೆ ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು ಸಿಗ್ತವೆ, ಆ ಸೌಲಭ್ಯಗಳನ್ನ ತಲುಪಿಸುವ ನಿಟ್ಟಿನಲ್ಲಿ ಮೊದಲನೇ ಹಂತವಾಗಿ ನಾವು ಪೌತಿ ಖಾತಾ ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನ ನಮ್ಮ ದಾವಣಗೆರೆ ಹೋಬಳಿಯ ಎಲ್ಲಾ ರೈತ ಬಾಂಧವರು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ಅವರು ಯಾರು ಮರಣವನ್ನ ಹೊಂದಿರ್ತಾರೆ, ಆ ಮರಣ ಪ್ರಮಾಣ ಪತ್ರ, ಚಾಲ್ತಿ ಸಾಲಿನ RTC, RD ವಂಶವೃಕ್ಷ ಮತ್ತೆ ಆಧಾರ್ ಕಾರ್ಡ್ಗಳನ್ನ ಇನ್ನಿತರ ದಾಖಲೆಗಳನ್ನ ಸಲ್ಲಿಸಿ ಬಹಳ ಶೀಘ್ರವಾಗಿ ಪೌತಿ ಖಾತೆ ಆಂದೋಲನವನ್ನ ಮಾಡಿಸ್ಕೊಂಡು ತಮ್ಮ ತಮ್ಮ ಹೆಸರಿಗೆ ಜಂಟಿ ಖಾತೆ ಮತ್ತು ಇನ್ನಿತರ ಖಾತೆಗಳನ್ನ ಮಾಡಿಸ್ಕೊಂಡು ಏನು ಸರ್ಕಾರದ ಆಶಯ ಏನಿದೆ ಆ ಸವಲತ್ತುಗಳನ್ನ ತಾವೆಲ್ಲರೂ ಪಡ್ಕೋಬೇಕು ಅಂತೇಳಿ ಎಲ್ಲಾ ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.